ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಸೊ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಮತ್ತೆ ವಾಚ್ ಮಾಡಿ. ತನ್ಮೂಲಕ ನಿಮಗೆ ಎಲ್ಲ ಆಡಿಯೋಗಳು ಮತ್ತು ವೀಡಿಯೋಗಳ ನೋಟಿಫಿಕೇಷನ್ ಕೂಡ ಬರುತ್ತೆ, ಜಾಸ್ತಿ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಅದ್ಭುತ ಟಾಪಿಕ್ ಬಂದುಬಿಟ್ಟು, ಎಸ್ ನಾನು ಮೆನ್ಷನ್ ಮಾಡಿದಾಗೆ ತಮ್ಮನೇನಲ್ಲಿ ಸರ್ಕಾರದಿಂದ ಪರಿಹಾರದ ಹಣವನ್ನು ಬಿಡುಗಡೆ ಮಾಡುವಂಥ ಕಾನ್ಸೆಪ್ಟ್ ಇರುವಂಥದ್ದು. ಸೊ ಹಾಗಾದರೆ ಇದು ಯಾರಿಗೆ ಏನು ಪರಿಹಾರ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ನಾನು ಕೊಡ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ಇದನ್ನು ಕ ಫುಲ್ ಆಡಿಯೋಗಳನ್ನು ಕೇಳಿ, ಸೊ ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಒಂದು ಮಂತ್ ಇದು ಧಾರಾಕಾರವಾಗಿ ಮಳೆ, ವಿಪರೀತ ಮಳೆ ಎಲ್ಲ ಕಡೆಯೂ ಬರ್ತಾ ಇದೆ. ಸೊ ಇದರಿಂದಾಗಿ ಸಿಕ್ಕಾಪಟ್ಟೆ ಜನರು ತೋಟಗಳನ್ನು ಕಳೆದುಕೊಂಡಿದ್ದಾರೆ, ಬೆಳೆಗಳನ್ನು ಹಾನಿಯಾಗಿದೆ, ಮನೆಗಳು ಕೂಡ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದೆಲ್ಲದಕ್ಕೋಸ್ಕರ ಪರಿಹಾರ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಈ ಬೆಳೆ ಹಾನಿ ಮತ್ತು ಮಳೆ ಹಾನಿಗೆ ಪರಿಹಾರವನ್ನು ಕೊಡ್ತಾ ಇದೆ. ಹಾಗಾಗಿ ಈ ಪರಿಹಾರವನ್ನು ಹೇಗೆ ತಗೊಳ್ಳೋದು ಮತ್ತು ಯಾವ ಪ್ರಮಾಣದಲ್ಲಿ ಬೆಳೆ ಹಾನಿ ಕೃಷಿಗೆ ಎಷ್ಟು ಕೊಡ್ತಿದ್ದಾರೆ, ತೋಟಗಾರಿಕೆಗೆ ಎಷ್ಟು ಕೊಡ್ತಿದ್ದಾರೆ, ಮನೆ ಯಾವ್ಯಾವ ಪ್ರಮಾಣದಲ್ಲಿ ಹಾನಿಯಾದರೆ ಯಾವ ಪ್ರಮಾಣದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗ್ತೀನಿ. ಅದ್ಭುತವಾದಂಥ ಒಂದು ಡೀಟೇಲ್ಸ್ ಎಲ್ರಿಗೂ ಶೇರ್ ಮಾಡಿ, because ನಮಗೆ ಅವಶ್ಯಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಬೇರೆ ಹಾಳಾದವರಿಗೆ ಮೋಸ್ಟ್ಲಿ ಇದು ರೀಚ್ ಆದರೆ ತುಂಬ ಜನಕ್ಕೆ ಅನುಕೂಲ ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ರಾಜ್ಯ ಸರ್ಕಾರದ ಈ ವರ್ಷದ ಮುಂಗಾರು ಹಂಗಾಮಿನಲ್ಲಿ ಆಲ್ಮೋಸ್ಟ್ ಕಳೆದ ಒಂದು ತಿಂಗಳಿಂದ ಉಂಟಾದ ಮನೆ ಮತ್ತು ಬೆಳೆ ಹಾನಿಗಳಿಗೆ ಉಪಯುಕ್ತ ಅರ್ಜಿದಾರರಿಂದ ಯಾರಿಗೆಲ್ಲ ಉಪಯೋಗ ಇದೆ ಆ ಅರ್ಜಿದಾರರಿಂದ ಪರಿಹಾರದ ಹಣವನ್ನು ಒದಗಿಸೋದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಗೌರ್ಮೆಂಟ್ ಏನೋ ನಿರ್ದೇಶನ ನೀಡಿದೆ, ಅಪ್ಲಿಕೇಶನ್ಗಳನ್ನು ಇನ್ವೈಟ್ ಮಾಡಿ ಸೊ ಪರಿಹಾರವನ್ನು ಕೊಡಬೇಕು ಅನ್ನೋ ಕಾನ್ಸೆಪ್ಟಿಂದ. ಸೊ ಹಾಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಅತಿವೃಷ್ಟಿ ಪ್ರವಾಹದಿಂದ ಹಾನಿಯಾದ ಬೆಳೆ ಮತ್ತು ಮನೆಗಳ ಹಾನಿಗಳಿಗೆ ಒಂದಷ್ಟು ಜನರಿಗೆ ಅನುಕೂಲವಾಗುವ ಹಾಗೆ ಈ ಒಂದು ಕಾನ್ಸೆಪ್ಟನ್ನು ಸರ್ಕಾರ ರೆಡಿ ಮಾಡಿರುವಂಥದ್ದು. ಹಾಗಾದರೆ ಇದು ಮನೆ ಹಾನಿಗೆ ಪರಿಹಾರ ಬಿಡುಗಡೆ ಅಧಿಕೃತ ಆದೇಶದ ವಿವರ, ಮನೆ ಹಾನಿಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಯಾವುದೆಲ್ಲ ಪ್ರೂಫ್ ದಾಖಲಾತಿಗಳು ಬೇಕು, ಅದರ ಹಾನಿ ಪ್ರಮಾಣ ಎಷ್ಟಿದೆ, ಮತ್ತು ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಬೆಳೆ ಹಾನಿ ಪರಿಹಾರದ ಮೊತ್ತ ಎಷ್ಟು, ಮತ್ತು ಹೇಗೆ ಇದನ್ನು ಅರ್ಜಿ ಸಲ್ಲಿಸ್ಬೋದು, ಎಲ್ಲ ವಿವರಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇಂಪಾರ್ಟೆಂಟ್ ಆಗಿರುತ್ತೆ, ಕಂಪ್ಲೀಟಾಗಿ ಆಡಿಯೋಗಳನ್ನು ಕೇಳಿ ಇನ್ನೊಬ್ಬರಿಗೆ ಅದನ್ನು ಕಳುಹಿಸ್ಕೊಡಿ ಅಂತ ಹೇಳ್ತಾ ನಾನಿವಾಗ ಅದನ್ನು ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಉಂಟಾದಂಥ ಒಂದು ಹಾನಿ, ಪ್ರವಾಹದ ಹಾನಿ ಇರ್ಬೋದು ಅಥವಾ ಮನೆಗಳ ಪುನರ್ನಿರ್ಮಾಣ ಇರಬಹುದು, ದುರಸ್ತಿ ಕಾರ್ಯ ಇರಬಹುದು, ಹಾಗೂ ಪ್ರವಾಹದಿಂದ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ಕಳೆದುಕೊಂಡ ಸಂತ್ರಸ್ತರಿಗೆ ಪರಿಹಾರವನ್ನು ನೀಡುವ ಕುರಿತು ಮತ್ತು ಸರ್ಕಾರದ ಆದೇಶ, ಪರಿಹಾರ ಮೊತ್ತ ಎಷ್ಟು ಮಟ್ಟ ಎಷ್ಟು ಕೊಡ್ಬೋದು ಅನ್ನೋದು ಕಾನ್ಸೆಪ್ಟ್ ಮತ್ತು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ವಿಂಗಡಣೆ ಮಾಡ್ತಾ ಹೋಗಿದೆ. ಮನೆ ಹಾನಿಯ ಪ್ರಮಾಣ ಈ ಮೇಲಿನಂತೆ ಗ್ರಾಮ ಆಡಳಿತಾಧಿಕಾರಿಗಳಿರ್ಬೋದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳು ಇರ್ಬೋದು, ಸಹಾಯಕ ಅಭಿಯಂತರರು ಇರ್ಬೋದು, ಹಾಗೂ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಇವರುಗಳೆಲ್ಲ ಜಂಟಿಯಾಗಿ ಸ್ಪಷ್ಟವಾಗಿ ಅದರ ಬಗ್ಗೆ ಸರ್ವೆಗಳನ್ನು ಮಾಡಿ ಯಾವ ರೀತಿ ಹಾನಿಯಾಗಿದೆ ಅಂತ ತಿಳ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕ ಪರಿಹಾರವನ್ನು ಕೊಡೋದಕ್ಕೆ ಸೂಚನೆ ಕೊಡಲಾಗಿದೆ. ಹಾಗಾದರೆ ಹೇಗೆ ಪರಿಹಾರ ಕೊಡ್ತಾರೆ, ಎಷ್ಟೆಷ್ಟು ಪರಿಹಾರಗಳನ್ನು ಕೊಡ್ತಾರೆ ಅಂತ ನೋಡ್ತಾ ಹೋದರೆ, ಭಾಗಶಃ ಮನೆಗಳು ಹಾನಿಯಾದದ್ದಿದ್ರೆ, ಫಾರ್ ಎಕ್ಸಾಂಪಲ್ ಕಂಪ್ಲೀಟಾಗಿ ಮನೆ ಹಾನಿಯಾಗಿರೋದಿಲ್ಲ, ಅರ್ಧಂಬರ್ಧ ಮನೆ ಹಾನಿಯಾಗಿರುತ್ತೆ, ಅಂಥ ಮನೆಗಳ ಹಾನಿಯಾಗಿದ್ದರೆ ಐವತ್ತು ಸಾವಿರವರೆಗೆ ಬೆಳೆ ಪಾವತಿ ಮನೆಗಳ ಹಾನಿಗೆ ಪಾವತಿಸ್ತಾರೆ, ಮನೆ ಪರಿಹಾರ ನಿಧಿ ಅಂತೇಳಿ ಸತ್ ಪಾವತಿಸ್ತಾರೆ. ಮನೆಗಳ ಹಾನಿಯಾದ ವಿವರಗಳು, ಜಿ ಪಿ ಎಸ್ ಛಾಯಾಚಿತ್ರಗಳು ಬೇಕಾಗತ್ತೆ. ಇದಕ್ಕೆ ಆರ್ ಆರ್ ನಂಬರ್ನ ಅವಶ್ಯಕತೆ ಇದೆ. ಆಧಾರ್ ಸಂಖ್ಯೆಯನ್ನು R G R H C L ಪರಿಹಾರ ತಂತ್ರಾಂಶದಲ್ಲಿ ಸಂಬಂಧಪಟ್ಟ ಅದು ಯಾರು ಹಾಕ್ತಾರೆ ಅಂತ ಹೇಳ್ತೀನಿ ನಾನು. ಅಧಿಕಾರಿಗಳದನ್ನು ದಾಖಲೆ ಮಾಡಿದಾಗ ನಿಮಗೆ ಅದಕ್ಕೆ ಪರಿಹಾರವನ್ನು ಭಾಗಶಃ ಮನೆ ಹಾಳಾದರೆ ಐವತ್ತು ಪರ್ಸೆಂಟ್ ಸಿಗುತ್ತೆ. ಹಾಗಾದರೆ ಪೂರ್ಣ ಪ್ರಮಾಣದ ಮನೆಗಳು ರಾ ಹಾಳಿ ಹಾಳಾದದ್ದಿದ್ದರೆ ರಾಜ್ಯ ವಿಪತ್ತು ಪರಿಹಾರ ನಿಧಿಯಿಂದಾಗಿ ಅವರಿಗೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಗಳ ಪರಿಹಾರ ಜೊತೆಗೆ ಹೆಚ್ಚುವರಿಯಾಗಿ ವಸತಿ ಇಲಾಖೆ ಅನುಷ್ಠಾನಗೊಳಿಸುವ ದೇವರಾಜ ಅರಸು ವಸತಿ ಯೋಜನೆಯಡಿಯು ಕೂಡ ಮನೆ ಹಂಚಿಕೆ ಪತ್ರವನ್ನು ಕೂಡ ಜಿಲ್ಲಾಧಿಕಾರಿ ಹಂತದಲ್ಲಿಯೇ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಹಾಗಾದರೆ ಇದು ಹೇಗೆ ಅರ್ಜಿ ಸಲ್ಲಿಸೋದು ಅಂತೇಳಿ ಬಂದರೆ, ಈ ಈ ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡು ನಿಮ್ಮ ಹಳ್ಳಿಯ ವ್ಯಾಪ್ತಿಗೆ ಬರುವಂತಹ ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಇವರ ಕಚೇರಿಯ ಸ್ಥಳಗಳಿಗೆ ಭೇಟಿ ಕೊಟ್ಟು ಖುದ್ದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅದಕ್ಕೆ ಸಂಬಂಧಪಟ್ಟದ್ದು ಏನೆಲ್ಲ ತಗೊಂಡು ಹೋಗಬೇಕು, ದಾಖಲ ದಾಖಲಾತಿಗಳು ಏನು ಬೇಕು ತಗೊಂಡು ಹೋಗಿ ಅರ್ಜಿ ಸಲ್ಲಿಸೋಕೆ ಹೋಗಬೇಕಾದ್ರೆ ಮತ್ತೆ ಹೋಗಿ ವಾಪಸ್ ಬರೋದಕ್ಕಿಂತ ಹೋಗುವಾಗಲೇ ತಗೊಂಡು ಹೋಗೋದು ಮಚ್ ಬೆಟರ್. ಅರ್ಜಿದಾರರ ಆಧಾರ ಕಾರ್ಡು ಪ್ರತಿ ತಗೊಂಡು ಹೋಗಬೇಕು, ಬ್ಯಾಂಕ್ ಪಾಸ್ಬುಕ್ನ ಪ್ರತಿಯನ್ನು ತಗೊಂಡು ಹೋಗಬೇಕು, ಜೊತೆಗೆ ಮನೆ ಹಾನಿಯಾದಂಥ ಫೋಟೋವನ್ನು ತಗೊಂಡು ಹೋಗಬೇಕು, ಕುಟುಂಬದ ರೇಷನ್ ಕಾರ್ಡನ್ನು ತಗೊಂಡು ಹೋಗಬೇಕು, ಮೊಬೈಲ್ ನಂಬರ್ ತಗೊಂಡು ಹೋಗಿ, ಇದಿಷ್ಟನ್ನು ತಗೊಂಡೋಗಿ ನೀವು ಹತ್ತಿರದ ಗ್ರಾಮ ಪಂಚಾಯತಿ ಅಥವಾ ಲೆಕ್ಕಾಧಿಕಾರಿಗಳ ಕಚೇರಿ ನಾನು ಏನು ಹೇಳಿದೆ ಅಲ್ಲಿ ಹೋಗಿ ಅವರಿಗೆ ಇನ್ಫಾರ್ಮ್ ಮಾಡಿದರೆ ಮತ್ತೆ ಮುಂದಿನ ಕಾರ್ಯಗಳನ್ನ ಅವ್ರು ಹೇಳ್ತಾರೆ, ಹೇಗೆ ಸರ್ವೆ ಮಾಡ್ತಾರೆ, ಯಾವ ರೀತಿ ಪರಿಹಾರ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ಬೆಳೆ ಮನೆ ಹಾನಿ ಪ್ರಮಾಣ ಯಾವ ರೀತಿ ಎಷ್ಟೆಷ್ಟು ಕೊಡ್ತಾರೆ ಸರ್ ಪರಿಹಾರ ಅಂತಂದರೆ, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ, ಹದಿನೈದು ಪರ್ಸೆಂಟ್ಗಿಂತ ಮೇಲ್ಪಟ್ಟು ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಮನೆ ಹಾನಿ, ಫಾರ್ ಎಕ್ಸಾಂಪಲ್ ಮೇಲ್ಛಾವಣಿ ಹೋಗಿದೆ, ಹಂಚುಗಳು ಹೋಗಿದೆ, ಶೀಟುಗಳು ಹೋಗಿದೆ, ಬಾಗಿಲು ಮತ್ತು ಕಿಟಕಿಗಳ ಹಾನಿಯಾಗಿದೆ, ಇನ್ನಿತರ ಸಣ್ಣ ಪುಟ್ಟ ಹಾನಿಗೆ ಆರೂವರೆ ಸಾವಿರ ಪರಿಹಾರವನ್ನು ಕೊಡ್ತಾರೆ. ಮಧ್ಯಮ ಪ್ರಮಾಣದಲ್ಲಿ ಹಾನಿಯಾದರೆ, ಉದಾಹರಣೆಗೆ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ, ಐವತ್ತು ಪರ್ಸೆಂಟ್ಗಿಂತ ಕಡಿಮೆ, ಅಂದರೆ ಮನೆಯ ಗೋಡೆಗಳಲ್ಲಿ ಬಿರುಕು ಬಿಟ್ಟಿರೋದು, ಸಣ್ಣ ಪ್ರಮಾಣದ ಕುಸಿತ, ಈ ಥರ ಆದದ್ದಿದ್ರೆ ಇಪ್ಪತ್ತೈದು ಸಾವಿರದವರೆಗೆ ಏನಾಗುತ್ತೆ ಪರಿಹಾರವನ್ನು ಕೊಡ್ತಾರೆ. ಹೆಚ್ಚು ಪ್ರಮಾಣದ ಹಾನಿಯಾಗಿದೆ, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು, ಎಪ್ಪತ್ತೈದು ಪರ್ಸೆಂಟ್ ಮಧ್ಯೆ, ಇದು ಎರಡರ ಮಧ್ಯೆ ಹಾನಿಯಾದರೆ ಮನೆಯ ಗೋಡೆಗಳ ಅಥವಾ ಮೇಲ್ಛಾವಣಿಗಳಿಗೆ ಸಂಪೂರ್ಣ ಹಾನಿಯಾದರೆ ಐವತ್ತು ಸಾವಿರದವರೆಗೂ ಕೊಡ್ತಾರೆ ಅಂತ ನಾನು ಆವಾಗಲೇ ಹೇಳಿದ್ದೆ ನಿಮಗೆ. ಜೊತೆಗೆ ಇದು ಮನೆ ಹಾನಿಯಾದದಕ್ಕೆ ಆಯಿತು. ಇನ್ನು ಬೆಳೆ ಹಾನಿಯಾದರೆ ಯಾವ ಥರ ಪರಿಹಾರಗಳನ್ನು ಕೊಡ್ತಾರೆ ಅಂತಂದರೆ, ಒಂದು ಎಕರೆ ತೋಟ ಹಾಳಾದರೆ, ಫಾರ್ ಎಕ್ಸಾಂಪಲ್ ಒಂದು ಎಕರೆ ತೋಟ, ಇದು ಬೆಳೆ ಅಲ್ಲ, ಇದು ತೋಟ, ಒಂದು ಎಕರೆ ತೋಟ ಹಾಳಾಗಿದ್ದರೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನು ಕೊಡ್ತಾರೆ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನು ಕೊಡ್ತಾರೆ. ಒಂದು ಎಕರೆ ಕೃಷಿ ಬೆಳೆ ಹಾನಿಯಾದರೆ ಅದಕ್ಕೆ ಎಂಟೂವರೆ ಸಾವಿರದಿಂದ ಹದಿಮೂರುವರೆ ಸಾವಿರ. ಮೊದಲು ಒಂದು ಎಕರೆ ತೋಟ ಹಾಳಾದರೆ ಇಪ್ಪತ್ತೆರಡೂವರೆ ಸಾವಿರ, ಇದು ಒಂದು ಎಕರೆ ಕೃಷಿ ಬೆಳೆ ಹಾನಿಯಾಗಿದ್ದರೆ ಎಂಟೂವರೆ ಸಾವಿರದಿಂದ ಹದಿಮೂರುವರೆ ಸಾವಿರ ಮೊತ್ತವನ್ನು ಒದಗಿಸಿಕೊಡ್ತಾರೆ. ಇದೆಲ್ಲವುದಕ್ಕೂ ಕೂಡ ನಾವೇನು ಮಾಡಬೇಕು, ನಾನು ಹೇಳಿದಾಗೇ ಸಂಬಂಧಪಟ್ಟ ಡೀಟೇಲ್ಸ್ಗಳನ್ನು ತೆಗೆದುಕೊಂಡು ಇದನ್ನು ಗ್ರಾಮ ಪಂಚಾಯತಿಗಳಿಗೆ ಹೋಗ್ಬಿಟ್ಟು ನಾವೇನು ಮಾಡಬೇಕು, ಅಲ್ಲಿ ಅರ್ಜಿಗಳನ್ನು ಹಾಕೋದಕ್ಕೆ ಕೇಳಬೇಕು. ಮತ್ತು ಅವರು ಸರ್ವೆಗಳಿಗೆ ಬರ್ತಾರೆ, ಅದನ್ನು ಚೆಕ್ ಮಾಡ್ತಾರೆ, ಯಾವ್ಯಾವ ಬೆಳೆ ಎಷ್ಟು ಹಾಳಾಗಿ ನೋಡ್ತಾರೆ. ಅದ್ರ ಜೊತೆಗೆ ಎಷ್ಟನ್ನು ಕೊಡ್ಬೋದು, ಮನೆ ಇರ್ಬೋದು ಅಥವಾ ಬೆಳೆ ಇರ್ಬೋದು, ಎರಡನ್ನೂ ಕೂಡ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅವರು ಅದಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ಸೂಚಿಸ್ತಾರೆ. ಹಾಗಾಗಿ ಅದು ನೆಕ್ಸ್ಟ್ ಏನಾಗುತ್ತೆ, ನಮ್ಮ ಅಕೌಂಟಿಗೆ ಆ ದುಡ್ಡು ಅವರು ಮೆನ್ಷನ್ ಮಾಡಿದ್ರ ಮೇಲೆ ಅವರು ಆನ್ಲೈನಲ್ಲಿ ಎಂಟ್ರಿ ಮಾಡ್ತಾರೆ. ಫಲಾನುಭವಿಗಳು ಯಾರಿಗೆಲ್ಲ ಸಿಗುತ್ತೆ, ಯಾರಿಗೆಲ್ಲ ಅದು ಅಪ್ಲಿಕೇಬಲ್ ಆಗುತ್ತೆ, ಅವರೆಲ್ಲರಿಗೂ ಕೂಡ ಆ ಒಂದು ಹಣವನ್ನು ಸಿಗುವಂಥ ಕಾನ್ಸೆಪ್ಟ್ ಇದೆ. ಹಾಗಾಗಿ ಎಷ್ಟೋ ಜನ ಇದನ್ನು ಶೇರ್ ಮಾಡಿ, ಯಾಕೆಂದರೆ ಎಷ್ಟೋ ಜನಕ್ಕೆ ಬೆಳೆ ಹಾನಿ ಆಗಿದ್ದಿರ್ಬೋದು ಅಥವಾ ಮನೆ ಹಾನಿ ಆಗಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ಅವರಿಗೆ ಕೊಡ್ತಾರೆ ಅನ್ನೋ ಕಾನ್ಸೆಪ್ಟ್ ಗೊತ್ತಿಲ್ಲದೆ ಇರ್ಬೋದು. ಇದು ರಿಕ್ವೆಸ್ಟ್ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ನಿರಂತರ ಸಪೋರ್ಟ್ ನಮ್ಮ ಚಾನಲ್ಗೆ ಹೀಗೆ ಇರಲಿ. ಇನ್ನೊಂದು ಅದ್ಭುತ ಆಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ, thank you, thank you so much.